D C M D K Shivakumar ಸಂವಾದ ಕಾರ್ಯಕ್ರಮದಲ್ಲಿ ಅತಿ ದೊಡ್ಡ ಹೈಡ್ರಾಮವೇ ನಡೆದು ಹೋಗಿದೆ. High drama D K Shivakumar Munirathna ಮಧ್ಯೆ ಸೇಡು, ವೇದಿಕೆಯಲ್ಲಿ ಹೈಡ್ರಾಮಾ ಹಂಗಾಮ.
ಹ್ಮ್
ಅಬಬಬಬಬಬ, ಏನು ನಾಟಕ, ಏನು ಡೌಗಳು. ಡಿ ಕೆ ಬಳಿ ಮೈಕ್ ಕಿತ್ಕೊಂಡು ಮುನಿರತ್ನ ರೋಷಾಗ್ನಿ. ಇದೇನ್ ಕಾಂಗ್ರೆಸ್ ಕಾರ್ಯಕ್ರಮನ ಅಂತ ಮುನಿರತ್ನ ಸಿಟ್ಟು. ಶಾಸಕ ಮುನಿರತ್ನನನ್ನ ಆಚೆ ಕಳಿಸಿ ಎಂದ ಡಿಸಿಎಂ ಡಿ ಕೆ. ಮುನಿರತ್ನನನ್ನ ಏ ಕರಿಟೋಪಿ ಎಂ ಎಲ್ ಎ ಬರಪ್ಪ ಇಲ್ಲಿ ಅಂತ ಕರೆದಿದ್ದೇ ಕರೆದಿದ್ದು. ಹೊಡೆಯೋಕೆ ರೌಡಿಗಳನ್ನ ಕರೆಸಿದ್ದಾರೆ ಅಂತ ಮುನಿರತ್ನ ರೊಚ್ಚಿಗೆ ಎದ್ದಿದ್ದೇ ಎದ್ದಿದ್ದು. ಏನ್ ಹೇಳ್ತೀರಿ ಇವತ್ತಿನ ಕತೆ?
ಹ್ಮ್
ಆ ವಿಡಿಯೋಗಳನ್ನ ನೋಡ್ತಾ ಇದ್ರೆ ನಗುಬೇಕಾ ಅಳುಬೇಕಾ ನಮ್ಮ ತಾಯಿನೇ ಗೊತ್ತಾಯ್ತಲ್ಲ. ಹಾ, ಯಾಕೆ ಅಂತಂದ್ರೆ ಇವರು ಕಾರ್ಯಕ್ರಮಗಳು ನಡೆಸ್ತವ್ರ ಇಲ್ಲ ಒಬ್ರಿಗೊಬ್ರು ಜಿದ್ದಿಗೆ ಬಿದ್ದು ನಾನೇ ಹೆಚ್ಚು ನೀನೇ ಹೆಚ್ಚು ಅಂತ ತೋರ್ಸಕ್ ಬರ್ತಾರ?
ಹ್ಮ್
ಹಾ, ಈ ಏನಾಗೋಯ್ತು, ಇವ್ರು ಅಲ್ಲಿ ನಿಂತ್ಕೊಂಡಿದ್ರು.
ಹ್ಮ್
ಯಾರು? ಮುನಿರತ್ನ ಜನರತ್ರ ಅಲ್ಲಿ ಕುತ್ಕೊಂಡಿದ್ರು ಜನರತ್ರ.
ಕುತ್ಕೊಂಡಿದ್ರು ಅಲ್ಲೇ. ಹ್ಮ್ ಹೌದೌದು.
ಆಗ ಡಿ ಕೆ ಶಿವಕುಮಾರ್ ವೇದಿಕೆ ಮೇಲಿದ್ರು. ಅವಾಗ ಏನ್ ಮಾಡಿದ್ರು ಡಿ ಕೆ ಶಿವಕುಮಾರ್? ಏ ಕರಿಟೋಪಿ ಎಮ್ ಎಲ್ ಎ ಬರಪ್ಪ ಇಲ್ಲಿ ಅಂತ ಕರೆದ್ರು.
ಹ್ಮ್
ಅಣ್ಣಂಗೆ ಉರಿ ಹತ್ಕೊಂಡ್ಬಿಡ್ತು. ಯಾರಿಗೆ?
ಹೌದು, ಮುನಿರತ್ನನಿಗೆ.
ಮುನಿರತ್ನಂಗೆ. ಮುನಿರತ್ನ ಬಂದ್ರು ವೇದಿಕೆ ಮೇಲೆ ಬಂದು ಕುತ್ಕೋತಾರೆ ಅಂತ ನಾನು ನೋಡ್ತವನಿ, ಕುತ್ಕೋತಾ ಇಲ್ಲ. ಏನ್ ಮಾಡ್ತವ್ರೆ?
ಹ್ಮ್ ಮೈಕ್ ಕಿತ್ಕೊಂಡ್ರು.
ಮೈಕ್ ಕೊಡ್ರಿ ಇಲ್ಲಿ ಮೈ. ನಾನು ಇನ್ನೇನು ಹೊಡೆದಾಡಕ್ಕೆ ಶುರು ಹಚ್ಕೊ, ಮೊದ್ಲೇ ಒಬ್ರಿಗೊಬ್ರು ಆಗಲ್ಲ, ಎಲ್ಲಿ ಕೈ ಕೈ ಮಿಲಾಯಿಸ್ಬಿಡ್ತಾರಪ್ಪ ಅಂತ ನನ್ನ ಯೋಚನೆ.
ಆಗಲ್ಲ. ಹ್ಮ್
ಸರಿ ಅಂದಡಿಕೆ ಅವರು ತಗೊಂಬಿಟ್ರು, ಮೈಕ ಕಿತ್ಕೊಂಬಿಟ್ಟು ನನ್ನ ಜನರಿಗೆ ನಾನು ಏನು ತಿಳಿಸಬೇಕು ಅಂತಂದರೆ ಅಂತ ತಿಳಿಸಿದ್ರು.
ಹ್ಮ್ ಹ್ಮ್
ಇವ್ರದೆಲ್ಲ ಆ ರಾಜಕೀಯ ಈ ರಾಜಕೀಯ, ನಾನು ನಮ್ಮ ಮತದಾರ ನಂಗೆ ದೇವ್ರುಗಳು, ನಾನು ನಿಮ್ಗೆಲ್ರಿಗೂ ನಮಸ್ಕಾರ ಮಾಡ್ಕೊಂಡು ಅಲ್ಲಿ ಬಂದು ನಿಮ್ಮ ಜೊತೆ ಕೂತ್ಕೊತೀನಿ, ನನಗೆ ಈ ಕಾರ್ಯಕ್ರಮಕ್ಕೆ ಆಹ್ವಾನನೇ ಮಾಡಿಲ್ಲ, ನನಗಿಲ್ಲಿ ಕರೆದೇ ಇಲ್ಲ, ನಾನೇ ಯಾಕೆ ಇಲ್ಲಿ ವೇದಿಕೆ ಮೇಲೆ ಕೂತ್ಕೊಳ್ಳಿ, ನನ್ನ ನನ್ನ ಜನ, ಇದು ನನ್ನ ಕ್ಷೇತ್ರ, ಹಾ ನಾನು ಜನರ ಜೊತೆ ಕೂತ್ಕೋತೀನಿ ಅಂತ ಒಂದು ಡೈಲಾಗ್ ಹೊಡೆದ್ಬಿಟ್ಟು ಹೋದ್ರು.
ಹ್ಮ್ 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 ಹೌದು. ಹ್ಮ್
ಅಲ್ಲಿಂದ ಶುರುವಾಯ್ತು ಕತೆ. ಕತೆ ಏನ್ ಕೇಳ್ತೀರಾ? ಎಸ್ ತಗಳಿ ಮುಂದಕ್ಕೆ.
ಎಸ್ ನೋಡಿ, ಮತ್ತಿಕೆರೆಯ ಜೆಪಿ ಪಾರ್ಕ್ ನಲ್ಲಿ ಶಾಸಕ ಮುನಿರತ್ನ ಪ್ರತಿಭಟನೆ ಕೂಡ ಮಾಡಿದ್ರು. ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಕಾಂಗ್ರೆಸ್ ಬಿಜೆಪಿ ಕಾರ್ಯಕರ್ತರ ನಡುವೆ ವಾಗ್ವಾದ ನಡೆದಿತ್ತು. ಇವತ್ತು ಸ್ಥಳೀಯ ಶಾಸಕನಾದ ನನಗೆ ಈ ಕಾರ್ಯಕ್ರಮಕ್ಕೆ ಆಹ್ವಾನಿಸಿಲ್ಲ ಅಂತ ಆರೋಪ ಮಾಡಿದ್ರು. ಸಂಸದರನ್ನೂ ಕೂಡ ಈ ಒಂದು ಕಾರ್ಯಕ್ರಮಕ್ಕೆ ಆಹ್ವಾನ ನೀಡಲಿಲ್ಲ. ಇದು ಸರ್ಕಾರಿ ಕಾರ್ಯಕ್ರಮನ ಅಥವಾ ಕಾಂಗ್ರೆಸ್ ಕಾರ್ಯಕ್ರಮನ ಅಂತ ಪ್ರಶ್ನೆ ಮಾಡಿದ್ರು. ಡಿಸಿಎಂ ಡಿಕೆ ಮತ್ತು ಶಾಸಕ ಮುನಿರತ್ನ ನಡುವೆ ಇವತ್ತು ಬಹಳ ಹೈಡ್ರಾಮಾ ಜಟಾಪಟಿ ನಡೆದಿದೆ. ಹಾಗಾಗಿ ಇವತ್ತಿನ ಒಂದು ಹೈ ವೋಲ್ಟೇಜ್ ಸುದ್ದಿ ಅಂತ ಹೇಳ್ಬೋದು. ಬೆಳಗ್ಗಿಂದವೂ ಕೂಡ ಇದೇ ಒಂದು ಡ್ರಾಮಾ ನಾವು ನೋಡ್ತಾನೆ ಇದ್ದೀವಿ. ಅದರಲ್ಲೂ ಕೂಡ ಈ ಒಂದು ಪಾರ್ಕ್ ನಲ್ಲಿ ಒಂದು ಬೆಂಗಳೂರಿನ ನಡೆ ಅಂತೇಳಿ ಇವರು ಡಿ ಸಿ ಎಂ ಅವರು ಒಂದು ಕಾರ್ಯಕ್ರಮ ಇಟ್ಕೊಂಡಿದ್ರು ಅಂತೆ. ಆ ಟೈಮಲ್ಲಿ ಆಗಿರುವಂತದ್ದು ಇದು.
ಏನ್ ನಡೆನೋ ಏನೋ ಅಲ್ಲಿ ಗುಂಡಿ ಪಂಡಿ ಆಗೋಯ್ತು, ಗುಂಡಿ ಮುಚ್ಚೋದ್ ಬಿಟ್ಬಿಟ್ಟು ಇಲ್ಲಿ ಸಾವಿರಾರು ಗಟ್ಲೆ ಖರ್ಚು ಮಾಡ್ಬಿಟ್ಟು ಇಲ್ಲಿ ಪಾ ಕಾರ್ಯಕ್ರಮ ಮಾಡ್ತಾವ್ರೆ.
ಹ್ಮ್
ಏನ್ ಬೆಂಗಳೂರು ನಡಿಗೆ ನಡೆಯಕ್ಕಾಯ್ತಲ್ಲ, ಅಲ್ಲಿ ನಡೆಯೋದಿರ್ಲಿ, ಅಲ್ಲಿ ಜನ ರೋಡ್ ಮೇಲೆ ಹೋಗಕ್ಕಾಯ್ತಲ್ಲ, ಗುಂಡಿ ಮುಚ್ಚ್ರಿ ಫಸ್ಟು.
ಹಾ ಬೆಂಗಳೂರಿನ ನಡಿಗೆ ಅಂತ ಕಾರ್ಯಕ್ರಮ ಇಟ್ಕೊಂಡ್ರು.
ಇಲ್ಲಿ ಬಂದು ಸಾವಿರಾರು ಗಟ್ಲೆ ಲಕ್ಷಾಂತರ ರೂಪಾಯಿ ಖರ್ಚು ಮಾಡ್ಕೊಂಡು ಕಾರ್ಯಕ್ರಮ ಮಾಡೋದಂತೆ, ಅವ್ರು ಯಾರೋ ಎಮ್ ಎಲ್ ಎ ಕರಿಟೋಪಿ ಎಮ್ ಎಲ್ ಎ ಅಂತ ಕರೆಯೋದಂತೆ, ಅವ್ರು ಯಾರೋ ಮೈಕ್ ಕಿತ್ಕೊಂಡು ಇಲ್ಲಿ ಮಾತಾಡೋದಂತೆ, ನಿಮ್ಗಲ್ಲಿ ಒಬ್ಬರಿಗೊಬ್ರಿಗೆ ಕಾರ್ಯಕರ್ತರಿಗೆ ಜಗಳ ಅಂಟ್ಕೊಳ್ಳೋದಂತೆ.
ಹ್ಮ್ ಹ್ಮ್
ಇದೇನಿದು? ಏನ್ ಅನ್ಕೊಂಡಿದ್ದೀರಿ ನೀವಿಲ್ಲಿ? ಒಬ್ರಿಗೊಬ್ರು ಸೇಡು ಸೇಡು ಇದು ಇದು ಸೇಡಿನ ರಾಜಕಾರಣ ಮಾಡ್ತಾ ಇದೀರ ಇಲ್ಲಿ. ಜನರು ಅಭಿವೃದ್ಧಿ ಮಾಡಿ ಅಂದ್ರೆ ಸೇಡಿನ ರಾಜಕಾರಣ ಮಾಡ್ತಿದ್ದೀರಾ.
ನೀವೆಲ್ಲವ? ನಿಮ್ಮನ್ನೆಲ್ಲ ಜನ ಓಟ್ ಹಾಕ್ಬಿಟ್ಟು ಗೆಲ್ಸಿದ್ದು ಹಿಂಗೆ ಪುಕ್ಸಟ್ಟೆ ಜಗಳ ಆಡೋದಕ್ಕ, ಪುಕ್ಸಟ್ಟೆ ಜಗಳ ಆಡೋದಕ್ಕ. ಜನ ನೋಡಿದ್ರೆ ಅಲ್ಲಿ ಉಗಿದು ಉಗಿದು ಸಾಯ್ತಾವ್ರಲ್ಲಿ ಗುಂಡಿ ಮುಚ್ಚಿ ಗುಂಡಿ ಮುಚ್ಚಿ ಅಂತ. ಮೊದಲು ಆ ಗುಂಡಿ ಒಳಗೆಲ್ಲ ನಿಮ್ಮನ್ ಮುಚ್ಚಿ ಹಾಕ್ಬಿಡ್ಬೇಕು ಅಂತ ಅಯೋಗ್ಯ ರಾಜಕಾರಣಿಗಳಿಗೆ ನಾವೆಲ್ಲ ಓಟ್ ಹಾಕಿ ಗೆಲ್ಸ್ಬಿಟ್ಟಿದೀವಿ.
ಹ್ಮ್
ಅನರ್ಹರು, ಅಯೋಗ್ಯರು, ಅಯೋಗ್ಯ ರಾಜಕಾರಣಿಗಳಿಗೆ ನಾವು ಓಟ್ ಹಾಕಿ ಗೆಲ್ಸೋದಕ್ಕೆ ಹಿಂಗೆ ಪಕ್ಷ ಪಕ್ಷ ಅಂತ ಕಿತ್ತಾಡ್ಕೊಂಡು ಸಾಯ್ತಾ ಇದೀರಿ. ನಂಗೆ ಅನುದಾನ ಕೊಡ್ತಾ ಇಲ್ಲ, ನಾನು ಮಾಡ್ತಾ ಇಲ್ಲ ಅಂತ ಮುನಿರತ್ನ ಹೇಳಕ್ಕೆ
ಹೌದು.
ಆಯ್ತಾ? ಆ ಕಡೆ ನಾವು ಬ್ರ್ಯಾಂಡ್ ಬೆಂಗಳೂರು, ಪೂರ್ತಿ ಬ್ಯಾಡ್ ಬೆಂಗಳೂರು. ಇಲ್ಲಿ ನಡುವೆ ಕುರ್ಚಿ ಕಿತ್ತಾಟ, ಕುರ್ಚಿ ಕದನ.
ಹ್ಮ್
ಹಾ, ಜನ ಮಾತ್ರ ಮಧ್ಯದಲ್ಲಿ ಸಾಯ್ತಾ ಬಿದ್ದವ್ರೆ, ಏನೂ ಇಲ್ಲ, ಏನೂ ಪ್ರಯೋಜನ ಇಲ್ಲ, ಇವ್ರನ್ನ ಗೆಲ್ಸೋದಕ್ಕೆ ಏನೂ ಪ್ರಯೋಜನ ಇಲ್ಲ ಅನ್ನೋ ಪರಿಸ್ಥಿತಿ ಆಗ್ಬಿಟ್ಟಿದೆ ಈಗ. ಸೇಡಿನ ರಾಜಕಾರಣ ಮಾಡ್ಕೊಂಡು ಕೂತ್ಕೊಂಡವ್ರೆ ಇಲ್ಲಿ. ವಿರೋಧ ಪಕ್ಷ ಏನಕ್ಕಿರೋದು? ಏನಕ್ಕಿರೋದು ವಿರೋಧ ಪಕ್ಷ?
ಹ್ಮ್
ಏನಕ್ಕಿರೋದು? ತಪ್ಪುಗಳನ್ನು ತಿದ್ದೋದಕ್ಕೆ, ಏನಾರು ಮಾಡಿಲ್ಲ ಅಂದ್ರೆ ಮಾಡಿ ಅಂತ ಹೇಳೋದಕ್ಕೆ. ಹಿಂಗ್ ಹಿಡ್ಕೊಂಡು ಜಗಳಾಡ್ಕೊಂಡು ಕೂತ್ಕೊಳ್ಳಿ ಅಂತಲ್ಲ, ಒಬ್ರಿಗೊಬ್ರು ಕ್ರೆಡಿಟ್ ತಗೊಳ್ಳೋದಲ್ಲ. ಅಯ್ಯೋ ನಾನು ಜನರ ಜೊತೆ ಕೂತ್ಕೋತೀನಿ, ನಾನು ಸ್ಟೇಜ್ ಮೇಲೆ ಕೂತ್ಕೋತೀನಿ, ನಿಮ್ದು ಬೆಂಗಳೂರು ನಮ್ದು ಯಾವ ಊರು ಅಂತ. ಏ ಈ ತರ ಸಾವಿರಾರು ರೂಪಾಯಿ ಲಕ್ಷಾಂತರ ರೂಪಾಯಿ ಖರ್ಚು ಮಾಡಿ ಹಿಂಗ್ ಕಾರ್ಯಕ್ರಮ ಮಾಡೋ ಬದಲು ಅದೇ ದುಡ್ಡನ್ನ ಬಡವ್ರ ಬಗ್ರಿಗೆ ಕೊಡ್ರಿ.
ಅದೆಲ್ಲ ಮಾಡಕ್ಕಾಗಲ್ಲ ಬಿಡಿ, ರಾಜಕಾರಣಿ ಅದೆಲ್ಲ ಮಾಡೋದಿಲ್ಲ ಅವರು.
ಕೊಡ್ರಿ ಅಂದ್ರೆ ದುಡ್ಡು ಕೊಡಿ ಅಂತ ಹೇಳ್ತಾ ಇಲ್ಲ ನಾವು. ಒಂದಷ್ಟು ಯೋಜನೆಗಳನ್ನ ಮಾಡಿ, ಏನಾದ್ರೂ ಒಂದು ಊರಿಗೆ ಒಂದು ಉದ್ಧಾರ ಮಾಡಿ, ನಿಮ್ಮ ಕ್ಷೇತ್ರಕ್ಕೆ ಒಂದು ಏನಾದ್ರು ಅನುಕೂಲ ಮಾಡಿಕೊಡಿ. ಇವ್ರು ಆಹ್ವಾನ ಇಲ್ವಂತೆ ಮುನಿರತ್ನ ಅವರಿಗೆ. ನಮ್ಮ ಸೈಡ್ ಒಂದು ಗಾದೆ ಇದೆ, ಕರೆಯದೆ ಬಂದವರು ಕೆರೆದಲ್ಲಿ ಹೊಡಿ ಅಂತ. ಕರೆದಿಲ್ಲ ಮಾಡಿಲ್ಲ ಬತ್ತವ್ರೆ. ನಿಮ್ ಕ್ಷೇತ್ರದ ಜನರ ಜೊತೆ ಕುತ್ಕೊಳ್ಳೋದಲ್ಲ, ಕ್ಷೇತ್ರದ ಜನಗಳ ಜೊತೆ ಕೆಲಸ ಮಾಡ್ಬೇಕು. ಇಲ್ಲಿ ಬಂದು ಕಾರ್ಯಕ್ರಮದಲ್ಲಿ ಕ್ಷೇತ್ರದ ಜನರ ಜೊತೆ ಕುತ್ಕೊಳ್ಳೋದಲ್ಲ
ಆ ಅಲ್ಲಲ್ಲ, ಕಾರ್ಯಕ್ರಮದಲ್ಲಿ ಬಂದು ಅಲ್ಲಿ ಜನರ ಮಧ್ಯೆ ಕೂತ್ಕೊಳ್ಳೋ ಅಂತ ಉದ್ದೇಶ ಅಲ್ಲ ಅದು.
ಅಲ್ಲ ಅದು. ಇಲ್ಲಿ ಇವತ್ತು ಬಂದು ಇಲ್ಲಿ ಏನೋ ಒಂದು ಮಾಡ್ಬೇಕು, ಈ ನಮ್ಮ ಏರಿಯಾಗ ಬಂದು ಅವ್ರ ಕಾರ್ಯಕ್ರಮ ಮಾಡ್ತಾವ್ರಲ್ಲ ಅಂತ ಇವ್ರಿಗೆ ಊರಿ.
ಕ್ರೆಡಿಟ್ ತಗೋಬೇಕು, ಇನ್ನೇನೋ ಮಾಡ್ಬೇಕು ಅನ್ನೋ ಉದ್ದೇಶ ಅಷ್ಟೇ. ಹಾ ಅಷ್ಟೇ, ಇನ್ನೇನಿಲ್ಲ.
ಇವ್ರು ಡಿ ಕೆ ಶಿವಕುಮಾರ್ಗೆ ಏನ್ ಮಾಡಕ್ ಕೆಲ್ಸ ಇಲ್ವೇ? ಅವ್ರು ಹೋಗಿ ಅವ್ರ ಊರು ಊರು ಕಾರ್ಯಕ್ರಮ ಮಾಡೋ ಬದಲು ಬೇರೆ ಬೇರೆ ಕಡೆ ಹೋಗ್ಬಿಟ್ಟು ಉದ್ಧಾರ ಮಾಡಿ ಊರ್ನ. ಊರ್ನಲ್ಲಿ ಕಾರ್ಯಕ್ರಮ ಮಾಡೋದಲ್ಲ, ಊರ್ನ ಉದ್ಧಾರ ಮಾಡಿ.
ಹ್ಮ್
ಊರಲ್ಲಿ ಲಕ್ಷ ಲಕ್ಷ ಖರ್ಚು ಮಾಡಿ ಕಾರ್ಯಕ್ರಮ ಮಾಡೋದಲ್ಲ ಅಭಿವೃದ್ಧಿ ಅಂತಂದ್ರೆ. ಅಯ್ಯ ಸ್ವಾಮಿ, ಥೂ.
ಹ್ಮ್
ನೆಕ್ಸ್ಟ್.
ಎಸ್ ನೋಡಿ, D C M D K Shi ಬೆಂಬಲಿಗರು ನನ್ನ ಮೇಲೆ ಹಲ್ಲೆ ನಡೆಸಿದ್ದಾರೆ ಅಂತ ಆರೋಪ ಮಾಡಿದ್ದಾರೆ. ನನ್ನ ಮೇಲೆ ಹಲ್ಲೆ ನಡೆಸಿದ್ದಾರೆ ಎಂದು ಶಾಸಕ ಮುನಿರತ್ನ ಆರೋಪ. ನನ್ನ ಮೇಲೆ ಸಚಿವರು ಕೈ ಎತ್ತಿ ಹೊಡೆಯುವ ಯತ್ನ ನಡೆಸಿದ್ದಾರೆ. ನನ್ನ ಹೊಡೆಯುವ ಕನಕಪುರ ಚನ್ನಪಟ್ಟಣದಿಂದ ಜನರನ್ನ ಕರೆತಂದಿದ್ರು. ನನ್ನ ಮೇಲೆ ರೌಡಿಸಂ ನಡೆಸಿದ್ದಾರೆ, ನನ್ನನ್ನ ಅವಮಾನಿಸಿದ್ದಾರೆ. ಮತ್ತಿಕೆರೆಯ ಜೆಪಿ ಪಾರ್ಕ್ನಲ್ಲಿ ಶಾಸಕ ಮುನಿರತ್ನ ಆರೋಪ ಮಾಡಿದ್ರು. ಇವತ್ತು ಡಿಸಿಎಂ ಡಿಕೆ ಸಂವಾದ ಕಾರ್ಯಕ್ರಮದಲ್ಲಿ ಹೈ ಡ್ರಾಮಾ ನಡೆದಿತ್ತು. ಆ ಸಂದರ್ಭದಲ್ಲಿ ನನ್ನನ್ನ ಹೊಡೆಸ್ಲಿಕ್ಕೆ ಅಂತ ಹೇಳಿ ರೌಡಿಗಳನ್ನೇ ಕರ್ಸ್ಕೊಂಡಿದ್ರು ಅಂತ ಹೇಳಿ ಆರೋಪ ಮಾಡ್ತಾ ಇರುವಂತದ್ದು. ಅದರಲ್ಲೂ ಕೂಡ ಕನಕಪುರ ಚನ್ನಪಟ್ಟಣದಿಂದ ಚನ್ನಪಟ್ಟಣದಿಂದ ಹಾಗೂ ಕನಕಪುರದಿಂದ ಒಂದಷ್ಟು ರೌಡಿಗಳನ್ನ ಕಳಿಸಿದ್ರು, ರೌಡಿಸಂ ಮಾಡ್ತಿದ್ದಾರೆ ಕಾಂಗ್ರೆಸ್ ಅವರು, ಅದೇನಂತ ಸರ್ಕಾರ ಇದೆಯೋ ಇವ್ರದ್ದು ಏನೋ ಅಂತೇಳಿ ಬಿಜೆಪಿ ನಾಯಕರು ಒಂದು ಕಡೆ ಆರೋಪವನ್ನ ಮಾಡ್ತಿದ್ದಾರೆ. ಹಾಗಾಗಿ ಇದೀಗ ಮುನಿರತ್ನ ಕೂಡ ಹೇಳಿದ್ದು ಇದೇನೆ, ನೋಡಿ ನನಗೆ ಹೊಡಿಸ್ಬೇಕು ಅಂತ ಹೇಳಿ ಒಂದಷ್ಟು ಜನ ರೌಡಿಗಳನ್ನ ಇವ್ರು ಕರ್ತ್ಕೊಂಡಿದ್ರು, ನನ್ ಜೊತೆ ಅಥವಾ ನನ್ನ ಮೇಲೆ ಹೊಡಿಬೇಕು ಅಂತ ಹೇಳಿ ಕೈ ಎತ್ತಕ್ಕೂ ಕೂಡ ರೆಡಿ ಆಗಿದ್ರು ಅಂತೇಳಿ ಈ ಒಂದು ಇವತ್ತು ಈ ಒಂದು ಸಂವಾದ ಕಾರ್ಯಕ್ರಮದಲ್ಲಿ ಹೈಡ್ರಾಮಾ ಏನ್ ನಡೆದಿತ್ತು, ತದನಂತರ ಇದೀಗ ಮುನಿರತ್ನ ಅವರು ಈ ರೀತಿಯಾಗಿ ಆರೋಪವನ್ನ ಮಾಡಿರುವಂತದ್ದು, ನನ್ನ ಮೇಲೆ ಹಲ್ಲೆ ನಡೆಸಿದ್ದಾರೆ, ಒಂದಷ್ಟು ರೌಡಿಗಳನ್ನ ಕರ್ಸ್ಕೊಂಡಿದ್ದಾರೆ, ನನ್ನ ಮೇಲೆ ರೌಡಿಸಂ ಮಾಡ್ತಿದ್ದಾರೆ, ಅವಮಾನ ಮಾಡ್ತಿದ್ದಾರೆ ಅವಮಾನ ಮಾಡ್ತಿದ್ದಾರೆ ಅಂತ ಹೇಳಿ ಇದೀಗ ಆರೋಪ ಮಾಡ್ತಾ ಇರುವಂತದ್ದು.
ಯಾವ ಡೇಟ್ ಅಯ್ಯೋ, ಯಾವ ಡೇಟಲ್ಲಿ ಮಾಡ್ಕೋಬೇಕಿತ್ತು ಅಂತ ಕೇಳಿದೆ ನಿಮ್ಗೆ ಫೋನ್ ಮಾಡ್ತೀನಿ. ಅಲ್ಲ ಮಾರ್ರೆ, ವಾಟ್ಸಪ್ ಇಲ್ಲ ಅಂತ ವಾಟ್ಸಪ್ ಫಾಲೋ ಮಾಡಿಸ್ಬೇಕಲ್ಲ.
ಹಾಗಾಗಿ ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಒಂದಷ್ಟು ಬಿಜೆಪಿ ನಾಯಕರು ಕೂಡ ಮಾತಾಡಿದ್ರು. ನೋಡಿ, ಕಾಂಗ್ರೆಸ್ ಸರ್ಕಾರ ಯಾವ ಮಟ್ಟಕ್ಕೆ ಬಂದ್ಬಿಟ್ಟಿದೆ ಅಂತಂದ್ರೆ, ಒಬ್ಬ ಎಂ ಎಲ್ ಎ ಅಂತಂದ್ರೆ, ಒಬ್ಬ ನಾಯಕ ಅಂತಂದ್ರೆ ಅವನಿಗೆ ಹೇಗ್ ರೆಸ್ಪೆಕ್ಟ್ ಕೊಡ್ಬೇಕು ಅಥವಾ ಹೆಂಗ್ ಮಾತಾಡ್ಬೇಕು ಅನ್ನುವಂಥದ್ದು ಬೇಸಿಕ್ ಕಾಮನ್ ಸೆನ್ಸ್ ಇಲ್ವಲ್ಲ ಇವ್ರಿಗೆ ಅಂತ ಹೇಳಿ ಬಿಜೆಪಿ ಅವರು, ಬಿಜೆಪಿ ನಾಯಕರು ಉಗಿತಾ ಇದ್ದಾರೆ ಈ ವಿಚಾರಕ್ಕೆ.
ಬೇಸಿಕ್ ಕಾಮನ್ ಸೆನ್ಸು ಬಿಜೆಪಿ ಅವ್ರಿಗೂ ಇಲ್ಲ, ಕಾಂಗ್ರೆಸ್ನವ್ರಿಗೂ ಇಲ್ಲ, ಜೆ ಡಿ ಎಸ್ನವ್ರಿಗೂ ಇಲ್ಲ. ಅದು ಬೇರೆ ಪ್ರಚಾರ ಬಿಡಿ.
ಇಲ್ಲ. ಹ್ಮ್
ಬನ್ನಿ, ಆ ಕರಿಟೋಪಿ ಕದನ. ಹ್ಮ್ ಇದೊಂದು ಹೆಸರು ಚೆನ್ನಾಗಿದೆ, ಈಗ ಶುರು ಆಯ್ತಿನ್ನ ಕರಿಟೋಪಿ ವಾರ್, ಕರಿಟೋಪಿ ಪಾಲಿಟಿಕ್ಸ್ ಅಂತ.
ಕರಿ ಟೋಪಿ ಕದನ. ಹಾ ಅಷ್ಟೇ.
ನಾನು ಆರ್ ಎಸ್ ಎಸ್ ಕಾರ್ಯಕ್ರಮ ಮುಗಿಸ್ಕೊಂಡು ಬಂದೆ, ನನ್ನನ್ನು ಕರಿಟೋಪಿ ಬಾರೋ ಅಂತ ಕರೆದು ಅವಮಾನ ಮಾಡಿದ್ದಾರೆ.
ಹ್ಮ್
ನನಗಷ್ಟೇ ಅಲ್ಲ, ಇದು ಇಡೀ ಕ್ಷೇತ್ರದ ಜನತೆಗೆ ಮಾಡಿದಂಥ ಅವಮಾನ. ಸಂಸದ ಮಂಜುನಾಥ್ ಅವರಿಗೂ ಆಹ್ವಾನ ನೀಡಿಲ್ಲ. ಕನಕಪುರ ರೀತಿಯಲ್ಲೇ ಬೆಂಗಳೂರಿನಲ್ಲೂ ದೌರ್ಜನ್ಯ ಮಾಡ್ತಿದ್ದಾರೆ. ಇದರಿಂದ ಬೆಂಗಳೂರು ಹಾಳಾಗಿದೆ, ಉದ್ಯಮಿಗಳು ಬಿಟ್ಟು ಹೋಗ್ತಿದ್ದಾರೆ. ಡಿ ಕೆ ಬ್ರದರ್ಸ್ ದಬ್ಬಾಳಿಕೆಯಿಂದ ಅನೇಕ ನಾಯಕರಿಗೆ ಸಮಸ್ಯೆ ಆಗ್ತಾ ಇದೆ. ರಮೇಶ್ ಜಾರಕಿಹೊಳಿ, ರಾಜಣ್ಣ, ಎಚ್ ಡಿ ರೇವಣ್ಣ ಸೇರಿದಂತೆ ಹಲವು ನಾಯಕರ ಕುಟುಂಬಗಳಿಗೆ ಡಿ ಕೆ ಬ್ರದರ್ಸ್ ಕಾಟ ನೀಡಿದ್ದಾರೆ. ಆಯ್ತಾ, ಇದು ವಿಚಾರ ಹಿಂಗೆ ಕೇಳ್ತಾ ಇದ್ದಾರೆ. ಏನಪ್ಪ, ಇವರ ದಬ್ಬಾಳಿಕೆ ಬಗ್ಗೆ ಕೇಳುವವರು ಇಲ್ಲ ಅಂತ ಮುನಿರತ್ನ ಆಕ್ರೋಶವನ್ನ ಹೊರ ಹಾಕಿದ್ದಾರೆ.
ಹ್ಮ್
ಕರ್ದಿಲ್ಲ ಅಂದ್ಮೇಲೆ ನೀವು ಯಾತಕ್ಕೆ ಹೋಗ್ಬೇಕಿತ್ತು?
ಅಷ್ಟೇ.
ಹಾ, ಕರ್ದಿಲ್ಲ ಅಂತಂದ್ಮೇಲೆ ಯಾತಗೆ ಕರಿಬೇಕಿತ್ತು?
ಇಷ್ಟ
ಸರಿ, ಆಗ ಕರಿಟೋಪಿ ಬೈಲಿ ಅಂತ.
ಅಲ್ಲಲ್ಲ, ಹಾ ಹೋಗಿಲ್ಲ ಅಂತಂದ್ರೆ ಮತ್ತೆ ಇಷ್ಟೆಲ್ಲ ಹೆಂಗಾಗ್ತಿತ್ತು ಅದನ್ನ ನೋಡ್ಕೊಳ್ಳಿ ಅಷ್ಟೇ.
ಹ್ಮ್ ಅದೇ ನೀವು ಕರ್ದಿಲ್ಲ ಅಂದ್ಮೇಲೆ ಹೋಗ್ಬಾರ್ದಿತ್ತು.
ಹ್ಮ್
ನೀವು ಹೋಗಿದ್ದಕ್ಕೆ ಅಲ್ಲಿ ಅವಮಾನ ಆಯ್ತು ಅಂತಂದ್ರೆ ನಾವೇನ್ ಮಾಡವ?
ಹ್ಮ್
ಹಾ, ಅಲ್ಲಿ ಗೊತ್ತು ಯಾವ ಪರಿಸ್ಥಿತಿ ಇದೆ, ನಿಮ್ಗೂ ಅವ್ರಿಗೂ ಆಗಲ್ಲ ಅಂತಂದ್ಮೇಲೆ ಅಲ್ಲಿ ಯಾಕೆ ಹೋದ್ರಿ ನೀವು? ಆರ್ ಎಸ್ ಎಸ್ ಕಾರ್ಯಕ್ರಮ ಮುಗಿಸ್ಕೊಂಡು ಮನೆಗೆ ಹೋಗ್ಬೇಕಿತ್ತು.
ಅಷ್ಟೇ.
ಹ್ಮ್ ಮತ್ತೆ ಅಲ್ಲಿ ಯಾಕೆ ಹೋದ್ರಿ?
ಅದೇ ಹೇಳಿದ್ನಲ್ಲ, ಅಲ್ಲಿ ಹೋಗ್ತಾ ಇದ್ದಿಲ್ಲ ಅಂದ್ರೆ ಇಷ್ಟೆಲ್ಲ ಆಗ್ತಾ ಇರ್ಲಿಲ್ಲ.
ಅದು ಬೇರೆ ಉದ್ದೇಶಕ್ಕೆ ಬಂದವರೇ ಬಿಡಿ ಎಲ್ಲ.
ಆಮೇಲೆ ಬಿಜೆಪಿ ನಾಯಕರು ಅಂದ್ರೆ ಆರ್ ಅಶೋಕು ಅಥವಾ ವಿಜಯೇಂದ್ರ ಅವರು ಇವರೆಲ್ಲ ಹೆಂಗ್ ಇವ್ರಿಗೆ ಸಪೋರ್ಟ್ ಮಾಡ್ತಾರೆ ಅಂತ ಹೇಳಿ ತೋರ್ಸ್ಕೊಳಕ್ಕೆ ಈ ತರ ಮಾಡಿದಾರಂತೆ, ಈ ತರ ಕಾಂಗ್ರೆಸ್ ಅವ್ರು ಹೇಳ್ತಾರಂತದ್ದು.
ಹ್ಮ್ ಏನೂ ಇಲ್ಲ, ಎಂಥದ್ದು ಇಲ್ಲ. ಓಕೆ, ನೆಕ್ಸ್ಟ್ ಮುಂದೆ.
ನೋಡಿ, ಮತ್ತಿಕೆರೆಯ ಜೆಪಿ ಪಾರ್ಕ್ಗೆ ಆರ್ ಎಸ್ ಎಸ್ ಬಟ್ಟೆಯಲ್ಲಿ ಬಂದಿದ್ದ ಮುನಿರತ್ನ, ಶಾಸಕ ಮುನಿರತ್ನ ಅವರನ್ನ ಕಂಡು ಕಾಣದಂತೆ ಮುಂದೆ ಹೋದ ಡಿಸಿಎಂ ಡಿಕೆ.
ಪಾರ್ಕ್ನ ಅರ್ಧ ಭಾಗ ಸುತ್ತಾಡಿದ ನಂತರ ವಿಶ್ ಮಾಡಿದ ಡಿಸಿಎಂ. ವೇದಿಕೆ ಕಾರ್ಯಕ್ರಮದ ವೇಳೆ ಸಭಿಕರ ಸಾಲಿನಲ್ಲಿ ಕುಳಿತಿದ್ದ ಮುನಿರತ್ನ. ಈ ವೇಳೆ ಶಾಸಕ ಮುನಿರತ್ನ ಅವರನ್ನ ವೇದಿಕೆಗೆ ಆಹ್ವಾನಿಸಿದ್ರು ನಿರೂಪಕಿ. ಈ ವೇಳೆ ಕರಿಟೋಪಿ ಎಂಎಲ್ಎ ಬಾ ಇಲ್ಲಿ ಅಂತ ಹೇಳಿದ್ದಕ್ಕೆ ಮುನಿರತ್ನ ಇದೀಗ ಸಿಡಿಮಿಡಿ ಅಂತಿದ್ದಾರೆ. ವೇದಿಕೆಗೆ ಬರ್ತಾ ಇದ್ದಂತೆ ಮೈಕ್ ಪಡೆದು ಮಾತನಾಡಿದ್ರು ಮುನಿರತ್ನ ಅವರು. ಇದು ಕರ್ನಾಟಕ ಸರ್ಕಾರದ ಕಾರ್ಯಕ್ರಮ, ಆದ್ರೆ ನನಗೆ ಆಹ್ವಾನ ಮಾಡ್ಲಿಲ್ಲ, ಸರ್ಕಾರದಿಂದ ಆಹ್ವಾನ ಇಲ್ಲ, ಆದ್ರೂ ಕೂಡ ನನ್ನನ್ನ ವೇದಿಕೆಗೆ ಕರೆ ಕರೆದಿದ್ದು ತಪ್ಪು, ಅದು ಕೂಡ ಈ ರೀತಿಯಾಗಿ ಕರೆದಿದ್ದೀರಾ, ಇದು ತಪ್ಪು ಅಂತ ಹೇಳ್ತಾರೆ. ಸ್ಥಳೀಯ ಶಾಸಕನಾದ ನನಗೆ ಜಿಬಿಎ ಮುಖ್ಯ ಆಯುಕ್ತರು ಆಹ್ವಾನಿಸಿಲ್ಲ. ಡಿಸಿಎಂ ಡಿಕೆ ಎದುರು ಆಕ್ರೋಶವನ್ನ ವ್ಯಕ್ತಪಡಿಸಿದ್ರು ಶಾಸಕ ಮುನಿರತ್ನ. ವಾಗ್ವಾದದ ನಂತರ ಮುನಿರತ್ನ ಅವರನ್ನ ವೇದಿಕೆಯಿಂದ ಕರೆತಂದ್ರು ಪೊಲೀಸರು. ಜೆಪಿ ಪಾರ್ಕ್ ಮುಂದೆ ಏಕಾಂಗಿಯಾಗಿ ಪ್ರತಿಭಟನೆ ಕೂಡ ಮಾಡಿದ್ರು ಕುಳಿತುಕೊಂಡು ಮುನಿರತ್ನ ಅವರು ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ. ಇವತ್ತು ಒಂದು ಕಾರ್ಯಕ್ರಮ ಇತ್ತು. ಮೊದಲನೇದಾಗಿ ಡಿಸಿಎಂ ಡಿಕೆಶಿ ಅವರು ಹೋಗಿದ್ದಂತಹ ಒಂದು ಬೆಂಗಳೂರಿನ ನಡೆ, ಬೆಂಗಳೂರು ನಡೆ ಈ ಒಂದು ಕಾರ್ಯಕ್ರಮವನ್ನ ಇಟ್ಕೊಂಡಿದ್ರು. ಈ ಸಂದರ್ಭದಲ್ಲಿ ಅರ್ಧ ಭಾಗ ಅಂದ್ರೆ ಆ ಒಂದು ಪಾರ್ಕ್ ಏನಿದೆ ಆ ಪಾರ್ಕ್ ಹತ್ರ ಒಂದು ಅರ್ಧ ಭಾಗ ರೌಂಡ್ಗಳು ಹಾಕಿದ್ರು, ಸುತ್ತಾಡಿದ್ರು. ಆ ಸಂದರ್ಭದಲ್ಲಿ ಮುನಿರತ್ನ ಅವರನ್ನ ನೋಡಿದ್ರು ಕೂಡ ಇಗ್ನೋರ್ ಮಾಡಿದ್ರು, ಮಾತಾಡ್ಲಿಲ್ಲ ಅಂತ ಹೇಳಿ ಹೇಳಿದ್ರು. ಅದಾದ ನಂತರ ವೇದಿಕೆ ಮೇಲೆ ಹೋಗ್ತಾರೆ. ವೇದಿಕೆ ಕಾರ್ಯಕ್ರಮದಲ್ಲಿ ಕೂತ್ಕೊಂಡಿರುವಂತಹ ಟೈಮಲ್ಲಿ ಅವ್ರ ಆಪೋಸಿಟೇ ಮುನಿರತ್ನ ಅವರು ಕೂತ್ಕೊಂಡಿರ್ತಾರೆ. ಅಂದ್ರೆ ಸಾರ್ವಜನಿಕರು ಎಲ್ಲಿ ಕೂತ್ಕೊಂಡಿರ್ತಾರೋ ಅಲ್ಲೇ ಅವ್ರ ಜೊತೆನೆ ಇವರು ಕೂಡ ಕೂತ್ಕೊಂಡಿರ್ತಾರೆ. ಆ ಟೈಮಲ್ಲಿ ನನ್ನನ್ನ ನೋಡಿ ಕೂಡ ಒಂದು ರೀತಿಯಾಗಿ ಇದು ಅವರ ಖಾಸಗಿ ಕಾರ್ಯಕ್ರಮನ ಅಥವಾ ಒಂದು ಸರ್ಕಾರದ ಕಾರ್ಯಕ್ರಮನ ಅಂತ ಗೊತ್ತಿಲ್ಲ. ನನ್ನ ಕ್ಷೇತ್ರ ಆದ್ರೂ ಕೂಡ ನಾನೇ ಶಾಸಕನಾಗಿದ್ದೀನಿ, ಸ್ಥಳೀಯ ಶಾಸಕನಾಗಿದ್ರು ಕೂಡ
ಒಂದು ಬ್ಯಾಕಪ್ ಇರ್ಬೇಕು,
ನಾನೊಬ್ಬ ಸ್ಥಳೀಯ ಶಾಸಕನಾಗಿದ್ದೀನಿ, ಆದ್ರೂ ಕೂಡ ನನ್ನನ್ನ ಈ ಒಂದು ಕಾರ್ಯಕ್ರಮಕ್ಕೆ ಆಹ್ವಾನ ಮಾಡ್ಲಿಲ್ಲ ಅಂತ ಹೇಳಿ ಇದೀಗ ಆರೋಪವನ್ನ ಮಾಡ್ತಾ ಇದ್ರು.
ಬ್ಯಾಕಪ್ ಇರ್ಬೇಕು ಅಂತ ಅವತ್ತ ಬರ್ತೀನಿ ಯಾವ ನಾವು ಇರೋದು?
ಹಾಗಾಗಿ ಅವ್ರು ದಿಢೀರಾಗಿ ಸ್ಟೇಜ್ ಮೇಲೆ ಹೋಗ್ತಾರೆ.
ಒಂದ್ ಬ್ಯಾಕಪ್ ಇಟ್ಕೊಳಕ್ ಬರಲ್ವಾ?
ಸ್ಟೇಜ್ ಮೇಲೆ ಹೋಗಿ ಅಲ್ಲಿ ಡಿ ಸಿ ಎಂ ಅವ್ರ ಹತ್ರ ಮೈಕನ್ನ ಕಿತ್ಕೊಳ್ತಾರೆ.
ಅವತ್ತಿಂದ ಸಾಯ್ತಾ ಇದೀವಿ.
ಮೈಕ್ ಕಿತ್ಕೊಂಡು ಆ ಟೈಮಲ್ಲಿ ಮಾತಾಡ್ತಾರೆ. ನೋಡಿ, ನನಗೆ ಈ ಕಾರ್ಯಕ್ರಮಕ್ಕೆ ಆಹ್ವಾನ ಮಾಡ್ಲಿಲ್ಲ, ಇದು ಕಾಂಗ್ರೆಸ್ ಕಾರ್ಯಕ್ರಮನ ಅಥವಾ ಅವರ ವೈಯಕ್ತಿಕ ಕಾರ್ಯಕ್ರಮನ ಅಥವಾ ಸರ್ಕಾರದ ಕಾರ್ಯಕ್ರಮನೋ ನನಗೆ ಗೊತ್ತಿಲ್ಲ, ಆದ್ರೂ ಕೂಡ ಅವ್ರು ಕರೆದಿದ್ದ ರೀತಿ ಏನಿದೆ ಇದು ಸರಿ ಇಲ್ಲ ಅಂತ ಹೇಳಿ ಇದೀಗ ಅವರು ಆರೋಪವನ್ನ ಮಾಡ್ತಾ ಇರುವಂತದ್ದು. ಅದೇ ಸಂದರ್ಭದಲ್ಲಿ ದಿಢೀರಾಗಿ ಸ್ವಲ್ಪ ವಾಗ್ವಾದ ನಡೆಯುತ್ತೆ, ಮಾತ್ ಮಾತಲ್ಲಿ ಫೈಟಿಂಗ್ ಆಗುತ್ತೆ ಸ್ವಲ್ಪ. ಅದಾದ ನಂತರ ಇದೀಗ ವಾಗ್ವಾದದ ನಂತರ ಅಲ್ಲಿ ಏನ್ ಪೊಲೀಸವರು ಬಂದಿರ್ತಾರೆ. ಯಾಕೆ ಅಂತಂದ್ರೆ ಅಲ್ಲೊಂದು ಸ್ವಲ್ಪ ಅಲ್ಲಿ ಜಗಳ ಶುರುವಾಗತ್ತೆ. ಇದು ಇದೇ ರೀತಿಯಾಗಿ ಕಂಟಿನ್ಯೂ ಆದ್ರೆ ಮತ್ತೆ ಮುಂದೆ ಏನಾಗುತ್ತೋ ಅಂತ ಹೇಳಿ ಗೊತ್ತಿಲ್ಲ. ಮುಂದೆ ಏನಾದ್ರೂ ಇನ್ನ ಸ್ವಲ್ಪ ಟೈಮ್ ಬಿಟ್ಟಿದ್ರೆ ಇನ್ನ ಏನೇನಾಗ್ತಾ ಇತ್ತು ಅಂತ ಏನು ಆಗ್ಬಾರ್ದು ಅನ್ನುವಂತಹ ಒಂದೇ ಒಂದು ಕಾರಣದಿಂದ ಪೊಲೀಸವರು ದಿಢೀರಾಗಿ ಅವ್ರನ್ನ ಕರ್ತ್ಕೊಂಡು ಹೋಗ್ತಾರೆ. ಆದ್ರೂ ಕೂಡ ಆ ಒಂದು ಪಾರ್ಕ್ ಮುಂದೆನೆ ನನಗೆ ಅವಮಾನ ಆಗಿದೆ, ಅವಮಾನ ಆಗಿದೆ ಅನ್ನುವಂತಹ ಒಂದು ಪಟ್ಟು ಹಿಡಿದು ಮುನಿರತ್ನ ಅವರು ಕುಳಿತುಕೋತಾರೆ. ಅಲ್ಲಿ ಕೂತ್ಕೊಂಡು ಪ್ರತಿಭಟನೆ ಮಾಡ್ತೀನಿ ಅಂತ ಹೇಳಿ ಪ್ರತಿಭಟನೆ ಮಾಡ್ತಾರೆ. ಅದಾದ ನಂತರ ಮತ್ತೆ ಅಲ್ಲಿಂದ ಎದ್ದು ಹೋಗ್ತಾರೆ. ಇಷ್ಟೇ ಇವತ್ತು ನಡೆದಿರುವಂತದ್ದು. ಇಷ್ಟೆಲ್ಲ ಆದ್ರೂ ಕೂಡ ಇಲ್ಲಿ ಒಂದ್ ರೀತಿಯಾಗಿ ಈ ಒಂದು ಘಟನೆಯ ನಂತರ ಬಿಜೆಪಿ ನಾಯಕರು ಬಹಳಷ್ಟು ರಿಯಾಕ್ಟ್ ಮಾಡ್ತಿದ್ದಾರೆ, ಮಾತಾಡ್ತಿದ್ದಾರೆ. ಕಾಂಗ್ರೆಸ್ ಅವರಿಗೆ ಏನ್ ಮಾಡ್ತಿದ್ದಾರೆ ಅಂತ ಅನ್ನುವಂಥದ್ದೇ ಗೊತ್ತಾಗ್ತಾ ಇಲ್ಲ. ನಮ್ಮ ರಾಜ್ಯದಲ್ಲಿ ರೌಡಿಸಂ ಜಾಸ್ತಿ ಆಗ್ಬಿಟ್ಟಿದೆ, ಅದರಲ್ಲೂ ಕೂಡ ಕಾಂಗ್ರೆಸ್ ಪಕ್ಷದಿಂದನೇ ಈ ರೌಡಿಸಂ ಎಲ್ಲ ಬರ್ತಾ ಇರುವಂತದ್ದು. ಇಷ್ಟೆಲ್ಲ ಆದ್ರೂ ಕೂಡ ಹೇಗ್ ಮಾತಾಡ್ಬೇಕು, ಏನ್ ಮಾತಾಡ್ಬೇಕು ಅನ್ನೋಂಥದ್ದೇ ಗೊತ್ತಿಲ್ಲ. ಆ ಪದ ಬಳಕೆ ಇದೆಯಲ್ಲ, ಆ ಪದ ಬಳಕೆ ಹೇಗ್ ಮಾಡ್ಬೇಕು ಅಂತ ಹೇಳಿ ಒಬ್ಬ ಡಿ ಸಿ ಎಂಗೆ ಗೊತ್ತಿಲ್ಲ ಅಂತಂದ್ರೆ ಇನ್ನೇನ್ ಹೇಳ್ಬೇಕು ನಾವು, ಇನ್ನೇನ್ ಮಾಡ್ತಾರೆ ಇವರು ನಮ್ಮ ರಾಜ್ಯಕ್ಕೋಸ್ಕರ, ಹಾಗೆ ಹೀಗೆ ಅಂತ ಹೇಳಿ ಎಲ್ಲಾ ಬಿಜೆಪಿ ನಾಯಕರು ಇವತ್ತು ಮುಗಿಬಿದ್ದಿದ್ದಾರೆ. ಅದರಲ್ಲೂ ಕೂಡ ಪ್ರಹ್ಲಾದ್ ಜೋಶಿ ಅವರು ಒಂದು ಮಾತು ಹೇಳ್ತಾರೆ. ಪ್ರಹ್ಲಾದ್ ಜೋಶಿ ಇರ್ಬೋದು ಅಥವಾ ಆರ್ ಅಶೋಕ್ ಅವ್ರು ಇರ್ಬೋದು, ಮುಸ್ಲಿಮರ್ ಏನ್ ಟೋಪಿ ಹಾಕ್ತಾರಲ್ಲ, ಮುಸ್ಲಿಮರು ಟೋಪಿ ಹಾಕ್ತಾರಲ್ಲ, ಆ ಟೋಪಿನ ಹೋಗಿ ನೀವು ತೆಗೀರಿ ಅಂತ ಹೇಳಿ ನೋಡೋಣ, ಅಥವಾ ಜಾಲ್ರಿ ಟೋಪಿ ಅಂತ ಹೇಳಿ ಕರೀರಿ, ಅವಾಗ ಅವ್ರು ನಿಮಗ್ ಸುಮ್ಮನೆ ಬಿಡ್ತಾರಾ ಅಂತ ನೋಡಿ. ನಿಮಗ್ ನಿಜವಾಗ್ಲೂ ದಮ್ಮಿದ್ರೆ ಹೋಗಿ ಅಲ್ಲಿ ಮುಸ್ಲಿಂ ಅವ್ರೇನ್ ಟೋಪಿ ಹಾಕೊಂಡಿರ್ತಾರೋ ಆ ಟೋಪಿನ ಏ ಜಾಲ್ರಿ ಟೋಪಿ ಅವರೇ ಬಾಯ್ಲಿ ಅಂತ ನೀವು ಕರೆದು ನೋಡಿ, ಅದಾದ ನಂತರ ನಿಮ್ ಪರಿಸ್ಥಿತಿ ಏನಾಗತ್ತೆ ಅಂತ ನೋಡ್ಕೊಳ್ಳಿ. ನಿಮಗ್ ಧೈರ್ಯ ಇದೆಯಾ, ಮೀಟರ್ ಇದೆಯಾ, ಹೋಗಿ ಕರೆದು ನೋಡಿ ಬೇಕಾದ್ರೆ ಅಂತ ಹೇಳಿ ಈ ರೀತಿಯಾದಂತಹ ಹೇಳಿಕೆಗಳು, ಈ ರೀತಿಯಾದಂತಹ ವಿರೋಧಗಳು ವ್ಯಕ್ತ ಆಗ್ತಾ ಇದೆ ಈ ಒಂದು ವಿಚಾರದಲ್ಲಿ. ತದನಂತರ ಮತ್ತೊಂದು ಕಡೆ ಇದೇ ಒಂದು ಘಟನೆಯ ನಂತರ ಆರ್ ಎಸ್ ಎಸ್ ನ ಹೇಗ್ ಬ್ಯಾನ್ ಮಾಡೋದು, ಆರ್ ಎಸ್ ಎಸ್ ಆಕ್ಟಿವಿಟೀಸ್ನೆಲ್ಲ ಹೇಗ್ ಸ್ಟಾಪ್ ಮಾಡೋದು ಅಂತ ಹೇಳಿ ರಾಜ್ಯ ಸರ್ಕಾರ ಒಂದು ಕಡೆ ಚಿಂತನೆ ಕೂಡ ನಡೆಸ್ತಾ ಇದೆ. ಕಾರಣ ಏನು ಅಂತಂದ್ರೆ ಇವತ್ತು ಆರ್ ಎಸ್ ಎಸ್ ನೂರು ವರ್ಷ ಆಗಿದೆ ಅಲ್ಲ, ಈ ಒಂದು ಸಂಸ್ಥೆ ಸ್ಥಾಪನೆ ಆಗಿ ನೂರು ವರ್ಷ ಇವತ್ತಿಗೆ. ಹಾಗಾಗಿ ಇದೇ ಒಂದು ಸಂಭ್ರಮದಲ್ಲಿದ್ದಾರೆ ಎಲ್ಲರೂ ಕೂಡ. ಹಾಗಾಗಿ ಇವತ್ತು ಪಥಸಂಚಲನ ಕಾರ್ಯಕ್ರಮ ಬಹಳಷ್ಟು ಕಡೆ ಪಥಸಂಚಲನ ಕಾರ್ಯಕ್ರಮವನ್ನ ಮಾಡುವ ಮೂಲಕ ಆಚರಣೆ ಮಾಡ್ತಿದ್ದಾರೆ ಇವತ್ತು ಆರ್ ಎಸ್ ಎಸ್ ಆ ನೂರು ವರ್ಷ ಸಂಭ್ರಮದಲ್ಲಿ. ಹಾಗಾಗಿ ಇಷ್ಟೆಲ್ಲ ಆದ್ರೂ ಕೂಡ ನೂರು ವರ್ಷ ತುಂಬಿದ ಬೆನ್ನಲ್ಲೇ ಇದೀಗ ರಾಜ್ಯ ಸರ್ಕಾರದಿಂದ ಏನೋ ಒಂದ್ ಮಾಡ್ಬೇಕು, ಹೇಗಾದ್ರೂ ಈ ಒಂದು ಆಕ್ಟಿವಿಟೀಸ್ ಇರ್ಬೋದು ಅಥವಾ ಈ ಒಂದು ಚಟುವಟಿಕೆಗಳು ಏನ್ ನಡೀತಾ ಇದೆ ಆರ್ ಎಸ್ ಎಸ್ ನಲ್ಲಿ ಇದೆಲ್ಲವೂ ಕೂಡ ನಿಲ್ಲಿಸ್ಬೇಕು, ಬ್ರೇಕ್ ಹಾಕ್ಬೇಕು ಮೊದಲನೇದಾಗಿ ಅಂತ ಹೇಳಿ ಇದೀಗ ಮುಂದಾಗ್ತಾ ಇದೆ ರಾಜ್ಯ ಸರ್ಕಾರ. ಇದೇ ವಿಚಾರದಲ್ಲಿ ಪ್ರಿಯಾಂಕ್ ಖರ್ಗೆ ಅವರು ಕೂಡ ಒಂದು ಪತ್ರವನ್ನ ಬರೆದಿರುವಂತದ್ದು ಸಿಎಂ ಸಿದ್ದರಾಮಯ್ಯ ಅವ್ರಿಗೆ. ಈ ಒಂದು ಆಕ್ಟಿವಿಟೀಸ್ ಏನ್ ನಡೀತಾ ಇದೆ ಅಥವಾ ಸರ್ಕಾರಿ ಕಾರ್ಯಕ್ರಮ ಸರ್ಕಾರಿ ಜಾಗದಲ್ಲಿ ಅಥವಾ ಸ್ಕೂಲು ಕಾಲೇಜ್ ಆವರಣಗಳಲ್ಲಿ ಅಥವಾ ಗೌರ್ಮೆಂಟ್ ಜಾಗಗಳೇನಿದೆ ಈ ಜಾಗಗಳಲ್ಲಿ ಈ ಒಂದು ಕಾರ್ಯಕ್ರಮಗಳು ನಡೀತಾ ಇದೆ, ಇದಕ್ಕೆ ಮೊದಲನೇದಾಗಿ ಬ್ರೇಕ್ ಹಾಕಿ, ಇಲ್ಲ ಅಂತಂದ್ರೆ ಸುಖ ಸುಮ್ಮನೆ ಇವರು ಯುವಕರ ಮನಸ್ಸಲ್ಲಿ ಇವರು ದ್ವೇಷವನ್ನ ಹುಟ್ಟಿಸ್ತಿದ್ದಾರೆ, ಇದು ಸರಿಯಲ್ಲ, ಆಕ್ಟಿವಿಟೀಸ್ ಎಲ್ಲವೂ ಸರಿಯಲ್ಲ ಅಂತ ಹೇಳಿ ಮತ್ತೊಂದು ಕಡೆ ಆರೋಪವನ್ನ ಮಾಡ್ತಿದ್ದಾರೆ.